ಚಿತ್ರನಗರಿ ತಂದಿಟ್ಟ ಭೂ ಪರಿಹಾರ ಭ್ರಷ್ಟಾಚಾರ. ನಂಜನಗೂಡು ತಾಲೂಕು ಆಡಳಿತಕ್ಕೆ ಅಂಟಿಕೊಂಡ ಹದಿನೆಂಟು ಕೋಟಿ ಧೋಕಾ ಪ್ರಕರಣ. ಕೃಷಿ ಭೂಮಿ ಕಳೆದುಕೊಂಡ ರೈತರ ಪರಿಹಾರದಲ್ಲಿ ಭ್ರಷ್ಟಾಚಾರ ಕ್ರಮಕ್ಕೆ ಆಗ್ರಹಿಸಿ ರೈತ ಸಂಘ ಮತ್ತು ದಸಂಸ ಸಂಘಟಕರಿಂದ ಬೃಹತ್ ಪ್ರತಿಭಟನೆ. ಸಿಎಂ ತವರು ಜಿಲ್ಲೆಯ ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ ಚಿಕ್ಕಯ್ಯನ ಛತ್ರಿ ಹೋಬಳಿಗೆ ಸೇರಿದ ತಾಂಡವಪುರ, ಅಡಕನಹಳ್ಳಿ, ಹಿಮಾವು ಮತ್ತು ಹಿಮಾವು ಹುಂಡಿ ಗ್ರಾಮಗಳ ರೈತರ ಜಮೀನಿನ ಸರ್ವೆ ನಂಬರ್ ಮುನ್ನೂರ ತೊಂಬತ್ತರಿಂದ ನಾನೂರ ಮೂವತ್ತರವರೆಗಿನ ನೂರಾರು ರೈತರ ಕೃಷಿ ಭೂಮಿಯನ್ನು ಚಿತ್ರನಗರಿ ನಿರ್ಮಾಣ ಮಾಡಲು ಕೆಐಡಿಬಿ ಮೂಲಕ ಮೂಲ ಜಮೀನುದಾರ ಮಾಲೀಕರನ್ನು ಗುರುತಿಸಿ ಪ್ರತಿ ಎಕರೆಗೆ ನಾಲ್ಕು ಲಕ್ಷ ರೂಪಾಯಿಗಳನ್ನು ನೀಡಬೇಕು ಎಂದು ನಿಗದಿಪಡಿಸಲಾಗಿತ್ತು. ವರುಣ ವ್ಯಾಪ್ತಿಯ ರಾಜಕೀಯ ಮುಖಂಡರುಗಳು ಜೊತೆಗೂಡಿ ಸರ್ಕಾರ ನೀಡಿದ ಪರಿಹಾರದ ಹಣವನ್ನು ಮೂಲ ರೈತರನ್ನು ಗುರುತಿಸಿ ನೀಡಬೇಕಾಗಿತ್ತು. ಆದರೆ ಯಾರದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಎಂಬಂತೆ ರಾಜಕೀಯ ಮುಖಂಡರುಗಳು ನೀಡಿದ ಫಲಾನುಭವಿಗಳ ಪಟ್ಟಿಯನ್ನು ಆಧರಿಸಿ ಸರ್ಕಾರದ ಹಣವನ್ನು ಲೂಟಿ ಮಾಡಲಾಗಿದೆ ಎಂದು ಆರೋಪಿಸಿ ಇಂದು ನಂಜನಗೂಡಿನ ಮಿನಿ ವಿಧಾನಸೌಧದ ಕಚೇರಿಯ ಮುಂಭಾಗದಲ್ಲಿ ನೂರಾರು ರೈತ ಮುಖಂಡರುಗಳ ಜೊತೆಗೂಡಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ರಾಜ್ಯದ ಮುಖ್ಯಮಂತ್ರಿಗಳು ಪರಿಹಾರದ ಹದಿನೆಂಟು ಕೋಟಿ ಹಣವನ್ನು ನಿಜವಾದ ಭೂ ಮಾಲೀಕರನ್ನು ಬಿಟ್ಟು ಬೇರೆ ತಾಲೂಕಿನಲ್ಲಿ ವಾಸಿಸುವ ಅಪರಿಚಿತ ವ್ಯಕ್ತಿಗಳ ಖಾತೆಗೆ ಹಣ ಹಾಕುವುದಕ್ಕೆ ಕಾರಣ ಏನು? ಪರಿಹಾರ ವಿತರಿಸಿರುವ ಫಲಾನುಭವಿಗಳ ಪಟ್ಟಿ ಕೊಡುತ್ತಿಲ್ಲ ಯಾಕೆ? ನಂಜನಗೂಡಿನ ಕಂದಾಯ ಇಲಾಖೆ ಎಡವಿದ್ದೆಲ್ಲಿ? ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ನಂಜನಗೂಡು ತಾಲೂಕಿನ ನಿಜವಾದ ರೈತ ಫಲಾನುಭವಿಗಳಿಗೆ ಪರಿಹಾರ ನೀಡದೆ ವಂಚಿಸಿರುವ ತಹಶೀಲ್ದಾರ್ ಶಿವಕುಮಾರ್ ಕಸ್ನೂರ್ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕು ಎಂದು ಆಗ್ರಹಿಸಿ ಜಿಲ್ಲಾ ರೈತ ಮುಖಂಡ ಹೊಸಕೋಟೆ ಬಸವರಾಜು ಪ್ರತಿಭಟನೆ ಸಂದರ್ಭದಲ್ಲಿ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಈಗಾಗಲೇ ಮೈಸೂರು ಜಿಲ್ಲಾಧಿಕಾರಿಗಳು ಹುಣಸೂರು ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಕ್ರಮ ನಡೆದಿರುವ ತನಿಖೆಗೆ ಆದೇಶಿಸಿದ್ದಾರೆ. ಇನ್ನೂ ಕೂಡ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಇಲಾಖೆ ಕಾರ್ಯವನ್ನು ಪ್ರಾರಂಭ ಮಾಡಲು ಮುಂದಾಗಿಲ್ಲ. ಕೂಡಲೇ ಜಿಲ್ಲಾಧಿಕಾರಿಗಳು ತಪ್ಪಿತಸ್ಥ ಅಧಿಕಾರಿಗಳನ್ನು ಅಮಾನತು ಪಡಿಸಬೇಕು. ಮೈಸೂರಿನ ಡಿಸಿ ಕಚೇರಿಯ ಪ್ರೋಟೋಕಾಲ್ ತಹಶೀಲ್ದಾರ್ ಶಿವಪ್ರಸಾದ್ ಎಂಬುವರಿಗೆ ಮನವಿ ಪತ್ರ ಸಲ್ಲಿಸಿ ನಂತರ ಪ್ರತಿಭಟನೆಯನ್ನು ಕೈಬಿಡಲಾಯಿತು. ಪ್ರತಿಭಟನೆಯಲ್ಲಿ ನೂರಾರು ರೈತ ಮುಖಂಡರುಗಳು ಹಾಜರಿದ್ದರು.
ರೂಪಾಯಿ ಹಗರಣದಲ್ಲಿ ಇಲ್ಲಿನ ದಂಡಾಧಿಕಾರಿಗಳು ನೇರವಾಗಿ ಶಾಮೀಲಾಗಿದ್ದಾರೆ, ಯಾವುದೇ ಅನುಮಾನ ಬೇಕಾಗಿಲ್ಲ. ಮತ್ತೆ ಅವರ ಸಹಪಾಠಿಗಳು ಎಲ್ಲರೂ ಕೂಡ ಇನ್ವಾಲ್ವ್ ಆಗಿ ಮಾಡಿದ್ದಾರೆ. ಅದರಿಂದ ಜಿಲ್ಲಾಧಿಕಾರಿಗಳು, ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಿ ಅವರ ಅಮಾನತಲ್ಲಿಟ್ಟು ತನಿಖೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ತಾಲೂಕು ಕಚೇರಿ ಮುಂದೆ ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ.
ಒಂದು ಕಾನೂನಿದೆ, ಜನಪ್ರತಿನಿಧಿಗಳು ಕಾನೂನು ಮಾಡಿ ಪಾರದರ್ಶಕ ಇದ್ರೆ ಎಕ್ಸಿಕ್ಯೂಟ್ ಮಾಡುವಂತ ಅಧಿಕಾರ ಸರ್ಕಾರಿ ನೌಕರಿಗೆ ಅಧಿಕಾರ ಇದೆ. ಆದ್ರೆ ಇವತ್ತು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಪ್ರಕಾರ ಮಾಹಿತಿ ಕೊಡಪ್ಪ ಅಂತ ಹೇಳಿದ್ರೆ ತಟಾಯಿಸ್ತಾರೆ ಅಂದ್ರೆ ಅರ್ಥವೇನು? ಹದಿನೆಂಟು ಕೋಟಿ ರೂಪಾಯಿ ಯಾರ ಹಣ? ಜಿಲ್ಲಾ ಉಸ್ತುವಾರಿ ಮಂತ್ರಿ, ಸಂಬಂಧಪಟ್ಟಂತ ಮಿನಿಸ್ಟ್ರು ಮತ್ತೆ ಈ ಕ್ಷೇತ್ರದ ಸಿಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ಗಮನ ತಂದಾಗ ಅದರ ಬಗ್ಗೆ ತನಿಖೆ ಮಾಡ್ತೀನಿ ಅಂತ ಹೇಳಿ ಇವತ್ತು ಆದೇಶವನ್ನ ಮಾಡಿದ್ದಾರೆ. ಇವತ್ತು ನಮ್ಮೆಲ್ಲ ನಿಮ್ಮೆಲ್ಲರ ಒತ್ತಾಯ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು, ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವು ಇಲ್ಲಿ ಧರಣಿಯನ್ನ ಮಾಡ್ತಾ ಇದ್ದೇವೆ. ಈಗ ಜಿಲ್ಲಾಧಿಕಾರಿಗಳಾಗ್ಲಿ, ಎ ಸಿ ಅವರಾಗ್ಲಿ, ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳು ಅವ್ರು ಬರುವವರೆಗೂ ಕೂಡ ನಾವು ಚಳವಳಿಯನ್ನು ಬಿಟ್ಟು ಹೋಗಲ್ಲ. ಅವ್ರು ಬಂದು ಇಲ್ಲಿ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಬೇಕು. ಕೂಡಲೇ ಅವರು ಅಮಾನತು ಮಾಡಿ ತನಿಖೆಗೆ ಆದೇಶ ಮಾಡಿದ್ರಿಂದ ಕೂಡ ತನಿಖೆಗೆ ಚುರುಕುಗೊಳಿಸಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಇದು ಒಂದು ಪಾರ್ಟ್.
ಈ ದಿನ ಏನು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಸಂಬಂಧವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಭೇಟಿ ಕೊಟ್ಟು ಮನವಿಯನ್ನು ಸ್ವೀಕರಿಸಬೇಕಾಗಿತ್ತು.